ನಮಸ್ಕಾರ ಗೆಳೆಯರೇ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ನಾವು ಭಯಾನಕ ಚಿತ್ರಗಳ ಸಾಲಿನಲ್ಲಿ ಎವ್ಸ್ ಕ್ಲಾಸಿಕ್ ಆಗಿ ಉಳಿದಿರುವ evil dead ಒಂದು ಸಾವಿರದ ಒಂಬೈನೂರ ಎಂಬತ್ತೊಂದು ಚಿತ್ರದ ಸಂಪೂರ್ಣ ಕಥೆಯನ್ನು ಕನ್ನಡದಲ್ಲಿ ವಿವರಿಸೋಣ. ಈ ಕಥೆ ಐದು ಸ್ನೇಹಿತರ ಸುತ್ತ ಸುತ್ತುತ್ತೆ: ಅಶ್, ಲಿಂಡಾ, ಶೆರಿಲ್, ಸ್ಕಾಟ್ ಮತ್ತು ಶೆಲಿ. ಅವರು ವಾರಾಂತ್ಯವನ್ನು ಅರಣ್ಯದ ಮಧ್ಯೆ ಇರುವ ಹಳೆಯ, ನಿರ್ಜನ ಮನೆಗೆ ಹೋಗಿ ಸೆಲಬ್ರೇಟ್ ಮಾಡಲು ನಿರ್ಧರಿಸುತ್ತಾರೆ. ಮೊದಲು ಎಲ್ಲವೂ ಸಾಫಾಗಿ ಇರುತ್ತೆ. ಆದರೆ ಇಡೀ ಮನೆಗೆ ಒಂದು ವಿಚಿತ್ರ ನಿಸ್ಸಾಳತೆ, ಅಜ್ಞಾತ ಶಕ್ತಿ ಇದ್ದಂತೆ ಅನ್ನಿಸುತ್ತದೆ. ಅನೇಕ ವಾಸ್ತುವುಗಳು ಧೂಳಿನಿಂದ ಕೂಡಿವೆ, ಬಾಗಿಲುಗಳು ಒಣಗಿದ ಮರದಿಂದ, ಹಳೆಯ ಛಾಯಾಗ್ರಹಣಗಳು ಧೂಳನ್ನು ತುಂಬಿಸಿಕೊಂಡಿರುತ್ತವೆ. ಒಂದು ವೇಳೆ ಆಸೆನಲ್ಲಿ ಅವರಿಗೆ ಸಿಗುತ್ತದೆ ಒಂದು ಪುರಾತನ ಪುಸ್ತಕ Necronomicon ಮತ್ತು ಒಂದು tape recorder. ಈ ಟೇಪ್ ಅನ್ನು ಪ್ಲೇ ಮಾಡುತ್ತಿದ್ದಂತೆ, ಅದರಲ್ಲಿ ಒಬ್ಬ ವೈಜ್ಞಾನಿಕನು ಒಂದು ತಾಂತ್ರಿಕ ಮಂತ್ರವನ್ನು ಓದಿರುತ್ತಾನೆ. ಅವನು ಓದಿದ ಮಂತ್ರಗಳು ಆ ಕಾಡಿನಲ್ಲಿರುವ ಪಿಶಾಚಿ ಶಕ್ತಿಯನ್ನು ಮುಕ್ತಗೊಳಿಸುತ್ತವೆ. ಈ ಶಕ್ತಿಯ ಪ್ರಥಮ ಬಲಿ ಆಗ್ತಾಳೆ ಶೆರಿಲ್. ಆಕೆ ಪೋಸೆಸ್ಡ್ ಆಗುತ್ತಾಳೆ. ಅವಳ ಕಣ್ಣುಗಳು ಬಿಳಿಯಾಗಿ ಬದಲಾಗುತ್ತವೆ, ಮುಖ ಭಯಾನಕವಾಗಿ ಬದಲಾಗುತ್ತೆ ಮತ್ತು ಅವಳು ಇತರರ ಮೇಲೆ ದಾಳಿ ಮಾಡ್ತಾಳೆ. ಆಮೇಲೆ ಒಂದಿನ ಮೇಲೆ ಒಂದೊಬ್ಬರಂತೆ ಸ್ನೇಹಿತರು ಪಿಶಾಚಿಗಳಾಗಿ ಬದಲಾಗ್ತಾರೆ. ಸ್ಕಾಟ್, ಶೆಲಿ, ಲಿಂಡಾ ಎಲ್ಲರೂ ಒಂದೊಂದು ಭೀಕರ ರೀತಿ ಪೀಡಿತರಾಗಿ ಅಶ್ ಎದುರಾಳಿಗಳಾಗುತ್ತಾರೆ. ಅಶ್ ಮಾತ್ರ ಕೊನೆಗೆ ಜೀವಂತನಾಗಿ ಉಳಿಯುತ್ತಾನೆ. ಅವನು ಬಹುಮಾನಸಿಕವಾಗಿ ಮುರಿದು ಬೀಳುತ್ತಾನೆ, ಆದರೆ ಧೈರ್ಯವನ್ನು ಕಳೆದುಕೊಳ್ಳದೆ ಅವನು ದೆವ್ವ ಶಕ್ತಿಗೆ ವಿರುದ್ಧ ಹೋರಾಡುತ್ತಾನೆ. ಅವನು ಅಂದುಕೊಳ್ಳುತ್ತಾನೆ, ಈ ಶಕ್ತಿಯನ್ನು ನಿಲ್ಲಿಸಲು ಪುಸ್ತಕವನ್ನು ಸಂಪೂರ್ಣ ನಾಶ ಮಾಡಬೇಕು. ತುಂಬಾ ಕಠಿಣ ಹೋರಾಟದ ನಂತರ ಅವನು ಆ ಪುಸ್ತಕವನ್ನು ಬೆಂಕಿಗೆ ಇಡುತ್ತಾನೆ. ಪುಸ್ತಕ ನಾಶವಾದ ಕ್ಷಣದಲ್ಲಿ ಎಲ್ಲಾ ಪೋಸೆಸ್ಡ್ ಆಗಿದ್ದವರು ಕರೆಯುತ್ತಾ ಕರಡು ಗಾಳಿಯಲ್ಲಿ ಕರಗಿ ಹೋಗುತ್ತಾರೆ. ಮನೆಯೊಳಗಿನ ದೆವ್ವ ಶಕ್ತಿ ನಾಶವಾಗುತ್ತೆ. ಕೊನೆ ದೃಶ್ಯದಲ್ಲಿ ಅಶ್ ರಕ್ತದಿಂದ ತುಂಬಿರುವ, ಗಾಯಗೊಂಡ ಸ್ಥಿತಿಯಲ್ಲಿ ಹೊರಗೆ ಬೆಳಿಗ್ಗೆ ಸೂರ್ಯೋದಯ ನೋಡುತ್ತಾನೆ. ಆದರೆ ನಾವು ಅರ್ಥಮಾಡಿಕೊಳ್ಳುತ್ತೇವೆ, ಈ ಕಥೆಯು ಇಲ್ಲಿ ಕೊನೆಗೊಳ್ಳುತ್ತಿಲ್ಲ. ಈ ರೀತಿಯಾಗಿ evil dead cinema ಭೀತಿಯಿಂದ ತುಂಬಿದ ಒಂದು ಪಾಠ ನೀಡುತ್ತದೆ: ಕೆಲವು ಪುಸ್ತಕಗಳು ಓದಲು ಅಲ್ಲ, ಹಾಳು ಮಾಡಲು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಚಿತ್ರಕಥೆಗಳು ಕನ್ನಡದಲ್ಲಿ ಶೀಘ್ರ.